ಅನ್ನದಾತ ಜೀನಿ, ಈ ಜೀನಿ ಪಬ್ಲಿಕ್ ಟಿವಿ ಹಾಕೋದೇ ಬಿಟ್ಬಿಟ್ಟಿದ್ದೀನಿ ನಾನೀಗ. ಪಬ್ಲಿಕ್ ಟಿವಿ ಹಾಕ್ತು ಅಂತಂದ್ರೆ ಏನೇ ನಮ್ಮ ಜೀನಿ ಎಲ್ಲರನ್ನೂ ಕುಡಿಸೇ ಬಿಡ್ತಾನೆ ಅವನು. ಕುಡಿದೇ ಇದ್ರೆ ಕುಡಿಸ್ಬಿಡ್ತಾನೆ. ಆ ಮಟ್ಟಕ್ಕೆ ಟಿ- ಪ್ರಚಾರ ಮಾಡ್ತಾ ಇದ್ದಾನೆ. ಆ? ಅಂತ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಸಹೋದರಿಯರೇ, ತಾಲೂಕಾದಿಂದ ಬಂದಿರತಕ್ಕಂಥ ಎಲ್ಲ ಪ್ರೀತಿಯ ಪುಟಾಣಿ ಮಕ್ಕಳೇ, ನಾನು ನಾನು ಕೂಡ ಇದೇ ರೀತಿಯಾಗಿ ಹಳ್ಳಿನಲ್ಲಿ ಒಂದು ಸಣ್ಣ ಶಾಲೆಯಿಂದ ಬಂದಿರತಕ್ಕಂಥವನು, ಓದಿರ್ತಕ್ಕಂಥವನು. ಆವತ್ತಿನ ಮಟ್ಟಕ್ಕೆ ಈ ಪ್ರತಿಭೆಗಳನ್ನ ಗುರುತಿಸಕ್ಕಂಥದಕ್ಕೆ ಏನೆಲ್ಲ ಕಾರ್ಯಕ್ರಮಗಳಿದ್ವು, ಈಗ ಏನಿದೆ ಅಂತೇಳಿ ನಾವು ನೋಡಿದ್ರೆ, ನಾನು ಬಿ ಅವ್ರನ್ನ ಕೇಳ್ತಾ ಇದ್ದೆ, ಏನಿದೆಯಪ್ಪ ಬಿ ಈಗ ಪ್ರತಿಭೆಯನ್ನ ಕಾರಂಜಿಯನ್ನ ನೀವು ಆರೋಪಿಸಬೇಕಾದಾಗ ಯಾವ ರೀತಿಯಾದಂಥ ಸವಲತ್ತನ್ನ ಕೊಡ್ತೀರಿ ನಮ್ಗೆ ಅಂತ ಹೇಳಿದಾಗ ಅವ್ರು ಹೇಳಿದ್ರು, ಬಹಳ ಇಂಗ್ಲೀಷಲ್ಲಿ ಬಹಳ ಚೆನ್ನಾಗಿ ಹೇಳಿದ್ರು, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟಿ ಅಂತ. ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟಿ ಅಂದ್ರೆ ಈಗ ಕಾಲ ಬದಲಾವಣೆ ಆಗಿದೆ, ಚಿಂತನೆಗಳು ಬದಲಾಗಿದೆ, ತಾಂತ್ರಿಕತೆಯ ಬೆಸಗನ್ನ ಇವತ್ತು ನಾವು ನೋಡ್ತಾ ಇದ್ದೇವೆ. ಇವತ್ತು ಏನಾಗಿದೆ ಅಂದ್ರೆ, ನಾನು
ಮಗು ದಷ್ಟಪುಷ್ಟವಾಗಿ ಬೆಳಿಬೇಕು, ಸದಾ ಲವಲವಿಕೆಯಿಂದ ಇರಬೇಕು, ಯಾವಾಗಲೂ ನಗ್ನಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ? ಹಾಗಾದರೆ ತಡ ಯಾಕೆ? ಪ್ರತಿದಿನ ತಾಯಿ ಎದೆ ಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ. ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ.
ಅಂತಿದ್ವಿ ಅಂದ್ರೆ ಈ ಮೊಬೈಲ್ ಅಂಗೈಯಲ್ಲಿ ಇದ್ದುಬಿಟ್ರೆ ಇಡೀ ಪ್ರಪಂಚನ ಕಾಣ್ತದೆ. ಪ್ರಪಂಚದಲ್ಲಿ ಏನೆಲ್ಲ ಇರೋದು ಕಾಣುತ್ತೆ, ಇಲ್ಲದೆ ಇರೋದು ಕಾಣುತ್ತೆ. ಹಾಗಾಗಿ ಮೊಬೈಲ್ ನಾವು ಅವಲಂಬಿಸ್ತಕ್ಕಂಥ ರೀತಿಯಲ್ಲಿ ಆಗಬಾರ್ದು. ನಮ್ಮ ಮಕ್ಕಳ ಪ್ರತಿಭೆಯನ್ನು ನಾವು ಹೆಚ್ಚಿಸಬೇಕಾದಾಗ, ಅವರ ಸ್ವಂತಿಕೆಯನ್ನು ಬೆಳೆಸಬೇಕಾದಾಗ, ಅವರ ಸಾಧನೆಗಳ ಮುಖೇನ ಅವರನ್ನ ಬೆಳೆಸುವಂಥ ಕೆಲಸವನ್ನು ಮಾಡಬೇಕು. ಇವತ್ತು ನಮ್ಮಲ್ಲಿ ನಮ್ಮ ಜೀವ ಏನಾಗಿದೆ ಅಂದರೆ, ಮೊಬೈಲ್ ನೋಡಿ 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 ಅದು ಏನು ಎಲ್ಲರಿಗೂ ಆರೋಗ್ಯದ ಸಮಸ್ಯೆ, ಆರೋಗ್ಯದ ಸಮಸ್ಯೆ. ಇವ ಈ ಸೋಷಿಯಲ್ ಮೀಡಿಯಾದಲ್ಲಿ ಇವರು ಬರ್ತಾರೆ, ವೈ ವೈದ್ಯರು ಬರ್ತಾರೆ, ಸಲಹೆ ಕೊಡ್ತಾರೆ, ನಿಮ್ಮ ಮಕ್ಕಳಿಗೆ ಮಾತ್ರ ಮೊಬೈಲ್ ಕೊಡಬೇಡಿ, ನೀವು ರಾತ್ರಿ ನಿದ್ದೆ ಬರಲಿಲ್ಲ ಅಂದ್ರೆ ಮೊಬೈಲ್ ಮೊಬೈಲ್ ನೋಡಬೇಡಿ ಅಂತೇಳಿ. ಮೊಬೈಲ್ ಇಲ್ಲದೆ ಇದ್ರೆ ನಿದ್ದೆನೇ ಬರೋದಿಲ್ಲ, ಮೊಬೈಲ್ ಇದ್ರೆ ನಿದ್ದೆ ಬರೋದು. ಈ ಮಟ್ಟಕ್ಕಾಗಿದೆ. ಈಗ ನಾವು ಈ ರೀತಿಯಾಗಿ ದಾಸರಾಗಿರ್ತಕ್ಕಂಥದ್ದನ್ನ, ಇದನ್ನ ಹಾಳು ಮಾಡ್ತಾ ಇರ್ತಕ್ಕಂಥವ್ರು ಯಾರು ಅಂತಂದ್ರೆ ನಮ್ಮ ಹೆಣ್ಮಕ್ಳೇ. ನಾನು ಜಪಾನ್ ದೇಶದವ್ರನ್ನ ಕೇಳಿದ್ವಿ, ಯಾವುದೋ ಸಂದರ್ಭದಲ್ಲಿ ಭೇಟಿ ಆಗ್ತಿರ್ತೇವೆ. ಜಪಾನ್ ದೇಶದಲ್ಲಿ ಕಾನೂನೇ ಮಾಡಿದ್ದಾರೆ, ಮಕ್ಕಳಿಗೆ ಮೊಬೈಲ್ನ ಕೊಡೋದಿಲ್ಲ.
ಆದರೆ ನಾವಿಲ್ಲಿ ತದ್ವಿರುದ್ಧವಾಗಿ, ಕಾರಣ ಏನಂದ್ರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿರ್ತಕ್ಕಂಥ ಕಲೆಯ ಸಂಸ್ಕೃತಿ ಇದೆಯಲ್ಲ, ನಮ್ಮಲ್ಲಿ ಇರ್ತಕ್ಕಂಥ ವೈವಿಧ್ಯಮವಾಗಿರ್ತಕ್ಕಂಥ ವಾತಾವರಣ ಇದೆಯಲ್ಲ, ಅದನ್ನು ಬೆಳೆಸ್ತಕ್ಕಂಥ ಜೀವಂತಿಕೆಯನ್ನ, ಅದು ಶಕ್ತಿ ತುಂಬತಕ್ಕಂಥ ಪೂರಕವಾದಂಥ ಕೆಲಸವನ್ನು ಮಾಡಬೇಕಾದಾಗ ಶಾಲೆಗಳಲ್ಲಿ ಈ ಬದಲಾವಣೆಗಳನ್ನ ಮಾಡುವಂಥ ಕೆಲಸವನ್ನ ಮಾಡಬೇಕು ಅಂತೇಳಿ ನಾನು ಬಿ ಅವರಿಗೆ ಸೂಚನೆ ಕೊಡೋಕೆ ತಯಾರಾಗಿ ತಯಾರಾಗಿದ್ದೇನೆ. ಮತ್ತು ನಿಮಗೆ ಎಷ್ಟೇ ಹಣ ಬೇಕಾದರೂ ಕೂಡ ನಾನು ಕೊಡೋದಕ್ಕೂ ಕೂಡ ತಯಾರಾಗಿದ್ದೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಮಕ್ಕಳು ನಮ್ಮಲ್ಲಿರ್ತಕ್ಕಂಥದ್ದು ಇವತ್ತು ಸ್ಥಳೀಯವಾಗಿರ್ತಕ್ಕಂಥದ್ದು. ಈಗ ನೀವೇ ಈಗ ಯಾರೋ ಹೇಳಿದ್ರಿ ಮಕ್ಕಳನ್ನ ಈಗ ಯಾವುದೋ ಜುಂಜಪ್ಪನ ಹಾಡಾಡ್ತಾನೆ ಅಂತ ಹೇಳಿ ಹೇಳಿದ್ರಿ, ನೋಡೋಣ ಅದು ಅದನ್ನು ಅವನಿಗೆ ಒಬ್ಬೊಂದು ಇನ್ಸ್ಟ್ರೂಮೆಂಟ್ ಇದ್ರೆ, ಒಂದು ಸಾಧನ ಇದ್ರೆ ಅದಕ್ಕೆ ಒಂದು ಬೆಲೆ ಬರ್ತದೆ. ಆ ಕೆಲಸವನ್ನ ಮಾಡಬೇಕಾದಾಗ ನೀವೆಲ್ಲರೂ ಕೂತು ಯೋಚನೆ ಮಾಡಿ. ನಾನು ಹಣ ಕೊಡೋದಕ್ಕೆ ತಯಾರಾಗಿದೆ, ಈ ಧೈರ್ಯವಾದಂಥ ಮಾತನ್ನು ಯಾರು ಹೇಳೋದಿಲ್ಲ. ನಾನು ಹೇಳ್ತಾ ಇದ್ದೀನಿ ನಿಮಗೆ, ನಿಮ್ಗೆ ಇನ್ಸ್ಟ್ರೂಮೆಂಟನ್ನು ಕೊಡಿಸುವಂಥ ಕೆಲಸವನ್ನು ಮಾಡ್ತೇನೆ. ಕಾರಣ ಯಾಕೆ ಅಂತ ಹೇಳಿದ್ರೆ, ಇದನ್ನು ನಾನು ನಾನು ಮುದ್ದೇನಹಳ್ಳಿಗೆ ಆಗಾಗ್ಗೆ ಹೋಗ್ತಾ ಇರ್ತೀನಿ. ಅಲ್ಲಿ ಅಲ್ಲಿ ಸಂಗೀತ ಹೇಳ್ಕೊಡೋದಕ್ಕೆ ಮಕ್ಕಳಿಗೆ ಬಂದಿರತಕ್ಕಂಥ ನಮ್ಮ ಟೀಚರ್ ಯಾರು ಅಂತಂದ್ರೆ ಅಮೇರಿಕನಿಂದ ಬಂದಿದ್ದಾನೆ, ಅಮೇರಿಕನಿಂದ ಬಂದಿದ್ದಾನೆ. ಅವನಿಗೆ ಈ ಸರಿ ವಿಶ್ವವಿದ್ಯಾನಿಲಯದಲ್ಲಿ ಡಾಕ್ಟರೇಟನ್ನು ಕೂಡ ಕೊಟ್ಟರು. ಆ ಕೊಡಬೇಕಾದಾಗ ಅವನು ಇಪ್ಪತ್ತ್ಮೂರು ಎಕ್ವಿಪ್ಮೆಂಟ್ಗಳನ್ನು ಅವನು ಒಬ್ಬನೇ ಏಕಕಾಲದಲ್ಲಿ ನುಡಿಸುವಂಥ ಶಕ್ತಿ ಇದೆ. ಈ ರೀತಿಯಾದಂಥ ಕಲೆಗಳನ್ನು ಬೇಕಾಗ್ತದೆ. ಕಲೆಗಳನ್ನು ಉಳಿಬೇಕಾದಾಗ ನಾವು ಈ ನಕಲಿನ ಮರೆತು, ಮೊಬೈಲ್ನಾಗಿರೋದು ಮರೆತು ಸ್ವಂತಿಕೆಯನ್ನು ಬೆಳೆಸ್ತಕ್ಕಂಥ ರೀತಿಯಲ್ಲಿ ನಾವು ಬರಬೇಕಾಗ್ತದೆ. ಆ ರೀತಿಯಾದಂಥ ಪೂರಕವಾದಂಥ ಶಿಕ್ಷಣವನ್ನು ಕೊಡಬೇಕಾಗ್ತದೆ. ಈ ಖಾಸಗಿ ಶಾಲೆಯವರ ಮಾತ್ರ ಕಿವಿ ಹಿಂಡವನ್ನು ಕಲಿಬೇಡಿ, ಕಲಿ ಹಿಂಡಬೇಕು. ಯಾವತ್ತು ಕಿವಿ ಹಿಂಡಬೇಕು ಖಾಸಗಿ ಶಾಲೆಯವರು. ಅವ್ರಿಗೇನು ಲೆಕ್ಕಾಚಾರ ಇದೆಯಾ ಡೊನೇಷನ್ಗೆ? ಏ ಇತಿ ಇಲ್ಲ ಮಿತಿ ಇಲ್ಲ, ಏ ಕೇಳಿದ್ದು ಕೇಳಿದ್ದೆ, ಕೊಟ್ಟಿದ್ದು ಕೊಟ್ಟಿದ್ದೆ. ಶಿರಾದಲ್ಲಿ ಈಗ ಭತ್ತ ಬೆಳೆಯೋರು ಯಾರಿಲ್ಲ, ಎಲ್ಲ ಅಡಿಕೆ ಬೆಳೀತಾರೆ, ಆಮೇಲೆ ಹತ್ತಿ ಬೆಳೀತಾರೆ, ದುಡ್ಡು ಓಡಾಡ್ತೈತೆ, ಏನ್ ಬೇಕಾದ್ರೂ ಕೊಡ್ಕೊಂತಾನೆ. ಅಂದಾಕ್ಷಣಕ್ಕೆ ನೀವು ಶಿಕ್ಷೆ ಕೊಡಬಾರ್ದು ಅಂತಲ್ಲ, ಅವ್ರನ್ನ ಅವ್ರನ್ನ ನಿಯಂತ್ರಣದಲ್ಲಿರ್ತಕ್ಕಂಥ ರೀತಿಯಲ್ಲಿ ಮಾಡಿ ಈ ರೀತಿಯಾಗಿ ಪ್ರಯೋಜನ ಆಗ್ತಕ್ಕಂಥ ರೀತಿಯಲ್ಲಿ ಎಕ್ವಿಪ್ಮೆಂಟ್ಗಳನ್ನು ನೋಡಬೇಕು. ಈಗ ನಾನು ಯಾವ್ದಾದ್ರು ಒಂದು ಸ್ಕೂಲಲ್ಲಿ, ಖಾಸಗಿ ಶಾಲೆಗಳಲ್ಲಿ ನನ್ನನ್ನು ಕರೀರಿ, ಅಲ್ಲಿ ಎಷ್ಟು ಎಕ್ವಿಪ್ಮೆಂಟ್ ಇದೆ, ಏನ್ ಮಾಡಿದ್ದಾರೆ, ನಮ್ಮ ಮಕ್ಕಳು ಯಾವ ರೀತಿಯಾಗಿ ಪ್ರಯೋಗ ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಅಲ್ಲಿ ನಾವು ನೋಡೋಣ. ಈ ಹೊಸತನವನ್ನ ನಾವು ಕಲ್ತ್ಕೊಳ್ದಲೇ ಇದ್ರೆ, ನಮ್ಮ ಜೀವನದ ಶೈಲಿ ಬದಲಾವಣೆ ಆಗದೆ ಇದ್ರೆ, ನಮ್ಮ ನಮ್ಮ ನಡೀತಕ್ಕಂಥ ನೋಡ್ತಕ್ಕಂಥ ದೃಷ್ಟಿ, ನಡೀತಕ್ಕಂಥ ಮಾರ್ಗ ಎಲ್ಲದೂ ಕೂಡ ಬದಲಾವಣೆ ಆಗದಲ್ಲಿದ್ರೆ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಸಾರಾಂಶ ಇರೋದಿಲ್ಲ.
ಈಗ ನಮ್ಮಲ್ಲಿ ಏನಾಗಿದೆ ಅಂದ್ರೆ, ನಮ್ಮಲ್ಲಿ ಎಂಟರ್ಟೈನ್ಮೆಂಟ್ ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ನಮಗೆ ನಾವು ಈಗ ನಾವು ಕೇಳಿ ಕೇಳಿದವರಿಗೆಲ್ಲ ಸಿ ಎಲ್ ಸೆವೆನ್ ಕೊಡ್ತಾ ಇದೀವಿ. ಅಂದ್ರೆ ಎಣ್ಣೆ ಹೆಂಡದ ಅಂಗಡಿ ಕೊಡ್ತಾ ಇದೀವಿ. ಹೆಂಡದ ಅಂಗಡಿ ಜೊತೆಗೆ ಮಾಂಸದ ಅಂಗಡಿಗೂ ಕೊಡ್ತಾ ಇದ್ದೀವಿ. ಅಂದ್ರೆ ಸರ್ಕಾರಕ್ಕೆ ದುಡ್ಡು ಬೇಕು, ಅದನ್ನ ಮಾಡಬೇಕು, ಆ ಕಾರಣಕ್ಕೋಸ್ಕರ ಮಾಡ್ತಾ ಇದ್ವಿ. ಈ ಎಂಟರ್ಟೈನ್ಮೆಂಟ್ ಅಂದ್ರೆ ಏನಪ್ಪಾ ಅಂತಂದ್ರೆ ಕ್ಲಬ್ಗೆ ಹೋಗಿ ಕೂತ್ಕೊಳ್ಳೋದು, ಇಸ್ಪೀಟ್ ಆಡೋದು, ಇದು ಬಿಟ್ಟರೆ ಇನ್ನೇನು ಇಲ್ಲ. ನೀವು ಈ ನಮ್ಮನ್ನ ಈ ರೀತಿಯಾದಂಥ ವಾತಾವರಣದಲ್ಲಿ ನೀವು ಬಳಕೆ ಮಾಡುವಂಥ ಕೆಲಸವನ್ನು ಮಾಡಿದಾಗ ಇವತ್ತು ಸಮಾಜದಲ್ಲಿ ಅವರಿಗೆ ಪರ್ಯಾಯವಾದಂಥ ಮಾರ್ಗವನ್ನು ಕಲ್ಪಿಸೋದಕ್ಕೆ ಸಾಧ್ಯ ಆಗ್ತದೆ. ಮತ್ತು ನಮ್ಮ ನಾಡಿನ ಸಂಸ್ಕೃತಿಯನ್ನ, ನಮ್ಮ ಭಾಷೆ ಇನ್ನೊಂದು ಅದನ್ನ ನಾವು ಮಕ್ಕಳಿಗೆ ಹೆಚ್ಚು ಹೆಚ್ಚು ತಿಳುವಳಿಕೆ ಕೊಡ್ತಕ್ಕಂಥದ್ದು, ಆ ಆ ರೀತಿಯಾದಂಥ ವಾತಾವರಣ ಆಗಬೇಕು, ಶಿಕ್ಷಣದಲ್ಲಿ ಬದಲಾವಣೆ ಆಗಬೇಕು ಅಂತೇಳಿ ನಾನು ಪ್ರತಿಭಾ ಕಾರಂಜಿಯನ್ನ ಸಾಂಕೇತಿಕವಾಗಿ ಮಾಡಿದಾಗ ಕೂಡ ಹೃದಯಪೂರ್ವಕವಾಗಿ ನಾನು ಇದನ್ನು ಉದ್ಘಾಟನೆ ಮಾಡ್ತಾ ಇಲ್ಲ. ನನಗೆ ಬೇಸರ ಆಗ್ತಾ ಇದೆ, ಎಲ್ಲ ಒಂದು ಕಡೆ ನಮ್ಮ ಸಂಸ್ಕೃತಿಯನ್ನ ನಾವು ಮರೀತಾ ಇದೀವಲ್ಲ ಅಂತಕ್ಕಂಥ ಆ ದುಃಖ ನನಗಿದೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಈ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರ್ತೇನೆ. ಮುಂದಿನ ದಿನದಲ್ಲಿ ನಾವು ಬದಲಾವಣೆಯನ್ನು ನೋಡುವಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನು ಮುಂದೆ ಯಾವುದೇ ಕಾರ್ಯಕ್ರಮಗಳಾದರೂ ಯಾವುದೇ ಶಾಲೆಗಳಲ್ಲಾದರೂ ಕೂಡ ನಮ್ಮ ಮಕ್ಕಳಿಂದ ಇವತ್ತು ಒಂದು ಕಾರ್ಯಕ್ರಮವನ್ನು ರೂಪಿಸುವಂಥ ರೀತಿಯಲ್ಲಿ ಆಗಬೇಕು. ಎಕ್ವಿಪ್ಮೆಂಟ್ ಇಟ್ಟು ಇಟ್ಕೊಂಡು ಅವರು ಇದನ್ನ ನುಡಿಸುವಂಥ ರೀತಿಯಲ್ಲಿ ಆಗ್ಬೇಕು. ಅದು ಬಿಟ್ಬಿಟ್ಟು ಯಾವುದೋ ಒಂದು ಕ್ಯಾಸೆಟ್ ಹಾಕೋದು ಇನ್ನೊಂದು ಮಾಡೋದು ಅದನ್ನು ಮಾಡಬಾರ್ದು. ಈ ಇದನ್ನ ಸ್ವಲ್ಪ ನಮ್ಮ ಮೂಲ ಚಿಂತನೆಯಲ್ಲಿ ನಾವೆಲ್ಲ ಬದಲಾವಣೆ ಮಾಡ್ಕೊಳ್ತಕ್ಕಂಥ ಸೂಕ್ತ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈಗ ನಮ್ಮೆಲ್ಲ ಇದ್ದಾರೆ, ಈಗ ನಮ್ಮ ಹುಡುಗರೆಲ್ಲ ಕೇಳಿದ್ರೆ ಹೇಳ್ತಾರೆ, ಈ ನಮಗೆ ಎಂಟರ್ಟೈನಿಗೆ ಎಂಟರ್ಟೈನ್ಮೆಂಟಿಗೆ ಮಕ್ಕಳಿಗೆ ಇರೋದು ಅಂತಂದ್ರೆ ಸಿ ಎಲ್ ಅಂಗಡಿ, ಸಿ ಎಲ್ ಸೆವೆನ್ ಅಂಗಡಿಗೆ ಹೋಗ್ಬೇಕಾಗತ್ತೆ, ಬಿಟ್ರೆ ಬೇರೆ ಎಲ್ಲೂ ಅಂಗಡಿಗೆ ಹೋಗಲ್ಲ, ಆ ರೀತಿಯಾಗೈತೆ. ಇದನ್ನ ಬರ್ಬೇಕು ಅಂದ್ರೆ ನಾನು ಒಂದು ಈಗ ಒಂದು ಹದಿನೈದು ದಿವಸದಲ್ಲಿ ಹರಿಕತೆ ಕೇಳಕ್ ಹೋದ್ರೆ ಹೋಗಿದ್ದೆ ಬೆಂಜೆ ಗ್ರಾಮದಲ್ಲಿ. ಹರಿಕತೆ ನಾನು ಹೇಳ್ದೆ, ಹರಿಕತೆ ಯಾಕೆ ಹೋದೆ ಅಂದ್ರೆ ಎಲ್ಲರಿಗೂ ಆಶ್ಚರ್ಯನ, ಹರಿಕತೆ ಕೇಳಕ್ಕೆ ನೀವು ಬರ್ತಿದ್ದೀರಾ ಅಂತ. ಅಂದ್ರೆ ಹರಿಕತೆ ಅನ್ನೋದು ಕೇಳ್ತಾ ಇದ್ವಿ, ಅದು ಉಳಿದೈತೋ ಇಲ್ವೋ ಸುಳ್ಳು ಹೇಳ್ತಿದ್ದೀರೋ ಅಂತೇಳಿ ನೋಡಕ್ಕೆ ಅಂತೇಳಿ ಹೋದೆ. ನಮ್ಮಲ್ಲಿ ಇನ್ನೂ ಕಲೆ ಇದೆ, ಜೀವಂತಿಕೆ ಇದೆ, ಕಲೆಯನ್ನ ಉಳಿಸ್ತಕ್ಕಂಥ ಬೆಳೆಸ್ತಕ್ಕಂಥ ಜನರು ಇದ್ದಾರೆ ಇವತ್ತು ಹಳ್ಳಿನಲ್ಲಿ. ಅವರಿಗೆ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ಆಗ್ಬೇಕು. ಆ ಕಲೆಯನ್ನ ಬೆಳೆಸಿದಾಗ ಮಕ್ಕಳ ಮುಖ್ಯ, ಮಕ್ಕಳ ಮುಖೇನ ಇವತ್ತು ನೀವು ಯಾವುದೇ ಒಂದು ಸ್ವಾಗತ ಮಾಡೋದಾಗಲಿ ಇನ್ನೊಂದಾಗಲಿ ಅವ್ರ ಕೈಲಿ ಮಾಡಿಸಿ, ನಾವು ಮಾಡಬಾರ್ದು. ವೇದಿಕೆ ಮೇಲೆ ಕೂತಿರ್ತಕ್ಕಂಥ.
ಮಾಡಬಾರ್ದು. ಈ ರೀತಿಯಾದಂಥ ಬದಲಾವಣೆಯನ್ನು ತರುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ನಾನು ವಿನಂತಿ ಮಾಡಿ, ಅದಕ್ಕೆ ಇಷ್ಟೇ ಇಷ್ಟೇ ಅಂತೇಳಿ ಅದಕ್ಕೆ ಒಂದು ಗಡಿ ಫಿಕ್ಸ್ ಮಾಡೋಕ್ಕಾಗೋದಿಲ್ಲ. ನೀವು ಕಲೆಯ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಕ್ಕಂಥ ರೀತಿಯಲ್ಲಿ ನಮ್ಮ ಶಿಕ್ಷಣದ ವ್ಯವಸ್ಥೆ ಇರಬೇಕು ಅಂತಕ್ಕಂಥ ಮಾತನ್ನೇ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಿಮಗೆ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.